ನನ್ನ ಹೆಸರು CA Lokesh ಅಲ್ಲ, CA to be Lokesh. ಜನ ಪ್ರೀತಿಯಿಂದ ಲೋಕಿ ಅಂತ ಕರೀತಾರೆ. 2-3 ತಿಂಗಳಿಂದ ಆರ್ಟಿಕಲ್ಶಿಪ್ ಮಾಡ್ತಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಕೋರ್ಮಂಗ್ಲಲ್ಲಿರೋ ಆಫೀಸಿಗೆ ಹೋಗ್ಬೇಕು. ರಾತ್ರಿ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ. ಊಟ ಮಾಡಿ ನಿದ್ದೆ ಮಾಡೋದು ಅಷ್ಟೇ. ಅದು ಅಲ್ಲದೆ ಇವಾಗ ವೀಕೆಂಡಲ್ಲೂ ಕೆಲಸ ಮಾಡಿಸ್ಕೊತ ನಮ್ಮ CA. ಥೋ, ಆ ಫೋನ್ ಅಂಗಡಿಯವ್ರು ಮೊಬೈಲ್ ರಿಪೇರಿ ಕೊಟ್ಟು 4 ದಿನ ಆಯಿತು, ಇನ್ನೂ ಕೊಟ್ಟಿಲ್ಲ ಬಡ್ಡಿ ಮಗ. ಏನೂ ಮಾಡೋಕ್ಕಾಗಲ್ಲ, ಈ ಬೇಸಿಕ್ ಸೆಟ್ ಇಟ್ಕೊಂಡು ಓಡಬೇಕಷ್ಟೇ ಇವತ್ತಿಂದ. ಲೈಫು ಒಂಥರ ಸಪ್ಪೆ ಆಗ್ಬಿಟ್ಟಿದೆ. ಗರ್ಲ್ ಫ್ರೆಂಡಾ? ನಮಗೆಲ್ಲ ಯಾರು ಬೀಳ್ತಾರೆ ಗುರು? ನಿನ್ನೆ ನೈಟು ಲೇಟಾಗಿ ಮಲಗಿದ್ದೆ, ಮೈ ಕೈಯೆಲ್ಲ ನೋವು. ಹಲೋ.
ಮಗ, ಆದಿತ್ಯ ಸತ್ತೋದ ಕಣೋ. ಅವನ dead body Yeshwanthpur railway track ಮೇಲೆ ಸಿಕ್ಕಿದೆ.